Hi friends, welcome back to Madhuri Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ದೇವ್ರ ಮನೆ ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾವು ಎಲ್ಲೇ ಹೊರಗಡೆ ಹೊರಟ್ರು ಮನೇಲಿ ಪೂಜೆ ಮುಗಿಸ್ಬಿಟ್ಟೆ ನಾವು ಹೊರಡೋದು. ಸೊ ನಾವಿವತ್ತು ಹೋಗ್ತಾ ಇದ್ದೀವಿ ಚಿಕ್ಕಮಂಗ್ಳೂರಿಗೆ. ಸೊ ನಾನು ನಿಮ್ಮ ಜೊತೆ ಈ ವ್ಲಾಗ್ನ ಶೇರ್ ಮಾಡ್ಕೋಬೇಕು ಅಂತ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕೂಡ ನಾನು ಚಿಕ್ಕಮಂಗ್ಳೂರಿಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಯಾವ್ಯಾವೆಲ್ಲ ಪ್ಲೇಸಸ್ ನಾನು ನೋಡ್ತೀನಿ ಏನು ಅಂತ ನಾನು ನಿಮ್ಮ ಜೊತೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇದು ಗಿರಿ ರೋಡು, ಅಂದರೆ chikkamagalur ಸಿಟಿಯಿಂದ ಎಂಟ್ರಾದಮೇಲೆ on the way Siri cafe ಅಂತ. ನಾವು ಮುಂಚೆ ಎಲ್ಲ ಇಲ್ಲೆಲ್ಲ ಬಂದಿದ್ದೀವಿ. ಸೊ ಪಾಪು ಜೊತೆ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ನಾವು ಲಾಸ್ಟ್ ಇಯರೆಲ್ಲ, ಈಗ ಟೂ ಇಯರ್ಸ್ ಬ್ಯಾಕ್ ನಾವು ಹೋಗಿದ್ವಿ. ಸೊ ಅಲ್ಲಿ ಹೋದಾಗ ಫೋಟೋಸ್ ತೊಗೊಂಡಿದ್ದೆ, ಅದನ್ನಿಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಸಿರಿ ಕೆಫೆಯಲ್ಲಿ ಏನಪ್ಪ ಮೇನ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಆ ಲೇಡಿ. ಸೊ ಆ ಲೇಡಿ ನೋಡೋಕ್ಕೋಸ್ಕರನೇ ಸಿರಿ ಕೆಫೆಗೆ ಹೋಗ್ತಾರೆ. ಸೊ ನಾವು ಕೂಡ ಅದಕ್ಕೆ ಅಂತ ಹೋದಾಗ ನಾನಲ್ಲಿ ಫೋಟೋಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಅದಾದಮೇಲೆ ನಾವು ಮುಂದೆ ಹೋಗ್ತಾ ಇದ್ವಿ. ಪಾಪು ಜೊತೆ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ವೆದರ್ ತುಂಬ ಕೋಲ್ಡ್ ಇತ್ತು. ಸೊ ನನಗೆ ಭಯ ಆಗ್ಬಿಟ್ಟಿತ್ತು, ಅಯ್ಯೋ ಹೆಂಗೆ ಹೋಗೋದು ಏನು, ಪಾಪುಗೆ ಬೇರೆ ಏನಾದ್ರು ಕೋಲ್ಡ್ ಆಗಿಬಿಟ್ರೆ ಅಂತ. ಸೊ ಏನಿಲ್ಲ, ನಾನು ಅವಳಿಗೆ ಕ್ಯಾಪೆಲ್ಲ ಹಾಕಿದ್ದೆ, ಸ್ವೆಟರೆಲ್ಲ ಹಾಕಿದ್ದೆ. ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಏಕೆ ಅಂದರೆ ನಾನು ಚಿಕ್ಕಮಂಗ್ಳೂರವಳಾಗಿರೋದ್ರಿಂದ ನಾನು ಬರ್ತಾ ಇರ್ತೀನಿ. ನಾನು ಹಾಸನ್ಗೆ ಹೋದಾಗೆಲ್ಲ ನಾನು ನನ್ನ ಹಸ್ಬೆಂಡ್ ಹೋಗ್ತಾ ಇರ್ತೀವಿ. ಸೊ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ, ಪಾಪು ಹುಟ್ಟಿದ್ಮೇಲೆ ಇದೇ ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು. ಅದರಿಂದ ನಾನು ಈ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ಮನ್ಸಿಗೆ ತೃಪ್ತಿ, ನಾವೆಲ್ಲೋ ಸ್ವರ್ಗದಲ್ಲಿದ್ದೀವಿ ಅಂತಲೇ ಅನ್ನಿಸ್ತಾ ಅನಿಸುತ್ತೆ ಆ ಪ್ಲೇಸ್ನ ನೋಡ್ತಾ ಇದ್ದರೆ. Last year two ಬ್ಯಾ ಟೂ ಇಯರ್ಸ್ ಬ್ಯಾಕು ಏನಂದರೆ ನೀಲ್ ಕುರಂಜಿ ಹೂವು ಅಂತ, ಅದು ಹದಿನೈದು ವರ್ಷಕ್ಕೋ ಮೂವತ್ತು ವರ್ಷಕ್ಕೋ ಒಂದು ಸಲ ಬಿಡುತ್ತೆ. So blue colour full flower ತುಂಬಿರುತ್ತೆ ಇಲ್ಲೆಲ್ಲನೂ ಬೆಟ್ಟದ ಮೇಲೆಲ್ಲ. ಸೊ ಅದನ್ನ ನೋಡೋಕ್ಕೆ ಅಂತ ಲಾಸ್ಟಿಗೆ ಒಂದು ಟೂ ಇಯರ್ಸ್ ಅನಿಸುತ್ತೆ ಅವಾಗ ಹೋಗಿದ್ವಿ. ಸೊ ಅದೆಲ್ಲ ನೆನಪಾಗ್ತಾಯಿತ್ತು, ನಾವು ಯಾವಾಗೆಲ್ಲ ಲಾಸ್ಟ್ ಟೈಮ್ ಹೋಗಿರ್ತೀವಿ. ಸೊ ಆ ಮೆಮೊರೀಸ್ ಎಲ್ಲ ನೆನ್ಪು ಮಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಪಾಪು ಕೂಡ ಆರಾಮಾಗಿ ಮಲಗಿದ್ಲು ಹಿಂದೆನೇ. ಸೊ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಏನಿಲ್ಲ, ಏಕೆಂದರೆ ನಾನು ನೋಡಿದ್ದೀನಿ, ಹೋಗ್ತಾ ಇರ್ತೀವಿ. ಸೊ ಪಾಪುನ ಕರ್ಕೊಂಡು ಹೋಗಿದ್ದು ಒಂದೇ ನನಗೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಅನಿಸಿದ್ದು. ಸೊ ಪಾಪುನೂ ಕೂಡ ಅಲ್ಲಿ ತುಂಬ ಕಿರ್ಚ್ತಾ ಇದ್ಲು. ನಾನು ಅನ್ಕೋತಾ ಇದ್ದೆ, ಓ ಇವಳಿಗೆ ಈ ಥರ ಸುತ್ತಾಡೋದೆಲ್ಲ ಇಷ್ಟ ಅಂತ. ಸೊ ಪಾಪುಗೂ ಅಷ್ಟೇ ನಮ್ಮ ಥರನೇ ಅವಳು, ನಮಗೂ ಅಷ್ಟೇ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ, ನನಗೂ ನನ್ನ ಹಸ್ಬೆಂಡ್ಗೂ. ಸೊ ಪಾಪುನೂ ಅದಕ್ಕೇ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ.
ನೋಡ್ತಿರ್ಬೋದು. ಅಂದರೆ ಏನಂದರೆ ಡ್ರೈವಿಂಗ್ ಇಲ್ಲೆಲ್ಲ ಪರ್ಫೆಕ್ಟಾಗಿ ಇದ್ದರೆ ಮಾತ್ರ ಗಾಡಿ ಎತ್ಕೊಂಡೋಗಿ. ಡ್ರೈವಿಂಗ್ ಬರಲ್ಲ ಅಂತ ಅಂದರೆ ಟೂ ವೀಲರಲ್ಲೇ ಹೋಗಿ, ಇಲ್ಲ ಅಂದರೆ ಚಿಕ್ಕಮಂಗ್ಳೂರಿಂದನೇ ಗಾಡಿ ಮಾಡಿಕೊಂಡು ಹೋಗ್ಬೋದು. ನಾವು ಒಂದ್ಸಲ ಮಳೆ ಟೈಮಲ್ಲಿ ಹೋಗ್ಬಿಟ್ಟಿದ್ವಿ. ಸೊ ಫುಲ್ ಜಾಮ್ ಆಗಿಬಿಟ್ಟಿತ್ತು. ಏನಂದರೆ ಮಳೆ ಬಂದಾಗಂತೂ ಗಾಡಿಗಳು ಟರ್ನ್ ಮಾಡೋಕ್ಕೆ ಆಗಲ್ಲ, ಮೇಲೆ ಬೆಟ್ಟದ ಹತ್ತುತ್ತಾ ಹತ್ತುತ್ತಾ. ಸೊ ತುಂಬ ನಾವೇನು ಮಾಡಿಬಿಟ್ವಿ ಅಂದರೆ ಹೋಗ್ತಾ ಹೋಗ್ತಾ ನಾನು ಹಸ್ಬೆಂಡ್ ಮಾತಾಡ್ಕೊಳ್ತಾ ನಾವು ಡೈರೆಕ್ಟ್ ಏನು ಮಾಡಿದ್ದೀವಿ ಅಂದರೆ ಗುಂಡಿ ರೋಡಿಗೆ ಹೋಗ್ಬಿಟ್ಟಿದ್ದೀವಿ. ಮುಳ್ಳಯ್ಯನಗಿರಿಗೆ ಆನ್ the way ಹೋಗ್ತಾ ಲೆಫ್ಟ್ಗೆ ನಮಗೆ ಟರ್ನ್ ಸಿಗುತ್ತೆ. ಸೊ ನಾವು ಸ್ಟ್ರೈಟ್ ಹೋಗ್ಬಿಟ್ಟಿದ್ದೀವಿ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ಅಲ್ಲೂ ಜರಿ ಫಾಲ್ಸ್ ಎಲ್ಲ ಇತ್ತು. ಸೊ ಜರಿ ಫಾಲ್ಸ್ ನೋಡ್ಕೊಂಬಂದ್ವಿ. ಮತ್ತು ಸಗೀರ್ ಅಹಮದ್ ಫಾಲ್ಸ್ ಇದೆಯಲ್ಲ, ಅದನ್ನು ನೋಡ್ಕೊಂಬಂದ್ವಿ. ಹೊನ್ನಮ್ಮನ ಹಳ್ಳ ನೋಡ್ಕೊಂಬಂದ್ವಿ. ಸೊ ಅದನ್ನೆಲ್ಲ ನಾನಿಲ್ಲಿ ಯಾವ ರೀತಿ ಇತ್ತು ಎಕ್ಸ್ಪೀರಿಯನ್ಸ್ ಅಂತ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ವೀಡಿಯೋ ಯಾರೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಬಟ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ ಅಂತ ಹೇಳ್ತೀನಿ. ಚಿಕ್ಕಮಂಗ್ಳೂರಿಗೆ ಬಂದ್ರೇ ಒಂದು ಸ್ವರ್ಗ ಅಂತ ಅನಿಸುತ್ತೆ. ಸೊ ಎಲ್ಲಿ ನೋಡಿದ್ರು ಗ್ರೀನಾಗಿರುತ್ತೆ. ನಾವು ಬೆಂಗಳೂರಲ್ಲಿ ಇದ್ದು ಇದ್ದು ಆ ಟ್ರಾಫಿಕ್ ಮಧ್ಯ ಬೇಜಾರಾಗೋಗಿರುತ್ತೆ. ಸೊ ಇಂಥ ಪ್ಲೇಸ್ಗೆಲ್ಲ ಬಂದಾಗ ಒಂಥರ ತೃಪ್ತಿ ಅಂತ ಅನಿಸುತ್ತೆ ಮನಸ್ಸಿಗೆ. ಮತ್ತು ಏನಂದರೆ ಇಲ್ಲೆಲ್ಲ ಪ್ಲಾಸ್ಟಿಕ್ ಅಲೋಡ್ ಇಲ್ಲ. ಸೊ ನೀವು ಯಾವುದೇ ವಾಟ್ರ್ ಬಾಟಲ್ ಅಥವಾ ಅಥವಾ ಏನಾದರೂ ಬೇರೆ ವಸ್ತುಗಳೇನಾದರೂ ತೊಗೊಂಡು ಹೋಗ್ತಾ ಇದ್ದರೆ ಪ್ಲಾಸ್ಟಿಕ್ ಐಟಮ್ಸ್ದು, ಸೊ ನೀವು ಅಲ್ಲೇ ಅಂದರೆ ಎಂಟ್ರೆನ್ಸಲ್ಲೇ ಇದೆ ಇರ್ತಾರೆ ಪೊಲೀಸು, ಅವ್ರು ಹೇಳ್ತಾರೆ ಇಲ್ಲಿ ಬಿಸಾಕಿ ಅಂತ. ಸೊ ನೀವು ಅಲ್ಲೇ ಹಾಕ್ಬಿಟ್ಟು ಬನ್ನಿ. ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ ಇಂಥ ಪ್ಲೇಸ್ಗಳಿಗೆ ಹೋದಾಗ. ನೋಡ್ತಿರ್ಬೋದು ಮಳೆ ಕೂಡ ಬರ್ತಾ ಇದೆ. ಸೊ ಒಂಥರ ವೆದರ್ ತುಂಬ ಚೆನ್ನಾಗಿತ್ತು.
ನೋಡಿ, ಇದೇ ಹೊನ್ನಮ್ಮನ ಹಳ್ಳ ಅಂತ. ಸೊ ನೀರು ಬರ್ತಾ ಇತ್ತು, ಏಕೆಂದರೆ ಮಳೆ ಎಲ್ಲ ಬಂದಿತ್ತಲ್ಲ, ಚೆನ್ನಾಗೇ ನೀರು ಬರ್ತಾ ಇತ್ತು. ಪಾಪು ಕೂಡ ನೀರು ನೋಡ್ತಾ ಇದ್ಲು. ನಾನು ನನ್ನ ಹಸ್ಬೆಂಡ್ಗೆ ನೋಡಿ ಪಾಪು ಎತ್ಕೊಳ್ಳಿ ಅಂತ ಅಂದೆ. ಅವ್ರು ಈ ರೀತಿ ಹೆಗ್ಲು ಮೇಲೆ ಹೊತ್ಕೊಂಡು ನಿಂತಿದ್ರು ಪಾಪುನ. ಅವಳು ಕೂಡ ತುಂಬ ಖುಷಿ ಪಡ್ತಾ ಇದ್ಲು ನೀರು ನೋಡಿ. ನೋಡ್ತಿರ್ಬೋದು, ಕ್ಯಾಪೆಲ್ಲ ಫುಲ್ ಹಾಕಿದ್ದೀನಿ ಪಾಪುಗೆ. ಯಾಕೆ ಅಂತ ಹೇಳಿದ್ರೆ ಫುಲ್ ಥಂಡಿ ಇತ್ತು ವೆದರು. ನಂಗೆ ಅದು ಬೇರೆ ಭಯ ಆಗ್ಬಿಟ್ಟಿತ್ತು. ಅಂದರೆ ನಾವು ಇವಾಗ ಸಡನ್ನಾಗಿ ಬೆಂಗಳೂರಿಂದ chikkamagalur ಸೈಡೆಲ್ಲ ಹೋದರೆ ಹೇಗಿರುತ್ತೆ ನಿಮಗೆ ಗೊತ್ತಿರುತ್ತೆ. ಸೊ ಇದು ವ್ಯೂ ಬಂದು ಮುಳ್ಳಯ್ಯನಗಿರಿದು. ಸೊ ನಾವು ಟಾಪಲ್ಲಿ ನಿಂತ್ಕೊಂಡು ಇದು ವೀಡಿಯೋ ಮಾಡ್ಕೊಂಡಿರೋದು. ಸೊ ನೋಡಿ, ಸ್ವರ್ಗದಲ್ಲೇ ಇದ್ದೀವಿ ಅಂತಲೇ ಅನಿಸುತ್ತೆ. ಆ ಆಕಾಶ ಮತ್ತು ಭೂಮಿ ಎರಡೂ ಒಂದೇ ಲೆವೆಲಲ್ಲಿದೆ ಅಂತ ಅನ್ನಿಸ್ತಾ ಇತ್ತು ನನಗಂತೂ. ಸೊ ನಾನು ಬರ್ತಾನೆ ಇರ್ತೀನಿ ಬರ್ತಾನೆ ಇರ್ತೀನಿ ಇಲ್ಲಿಗೆ. ಯಾವಾಗ ಬಂದರೂ ನನಗೆ ಬೇಜಾರೇ ಆಗಲ್ಲ, ತುಂಬ ಒಂಥರ ನೆಮ್ಮದಿ ಸಿಗುತ್ತೆ. ಸೊ ನಾನು ಹೇಳ್ಬೇಕಂದ್ರೆ ಚಿಕ್ಕಮಂಗ್ಳೂರಲ್ಲೇ ನಾವು ಸಿಟಿಲೇ ಇದ್ದಿದ್ದು. ಸೊ ನಾವು ಅಲ್ಲಿದ್ದಾಗ ನಾವು ಗಿರಿಗೆ ಹೋಗ್ತಾನೆ ಇರಲಿಲ್ಲ. ಸೊ ನೋಡಿದ್ರೆ ಇವಾಗ ಔಟ್ಸೈಡ್ ಅಂದರೆ ಇವಾಗ ನಾವು ಬೆಂಗಳೂರಲ್ಲಿರೋದ್ರಿಂದ ನಾವು ಯಾವಾಗಲೇ ಹಾಸನ್ಗೆ ಹೋದರೂ ಚಿಕ್ಕಮಂಗ್ಳೂರಿಗೆ ಹೋಗೇ ಹೋಗ್ತೀವಿ, ಹೋಗಬೇಕು ಅಂತ ಅನಿಸುತ್ತೆ. ಬಟ್ ಅದಾದೇ ಊರಲ್ಲಿದ್ದಾಗ ಅಲ್ಲಿದ್ದು ಬೆಲೆ ಗೊತ್ತಾಗಲ್ಲ. ಅಂದರೆ ಈ ಪ್ಲೇಸ್ ಹಿಂಗಿದೆ ಏನು ಹೋಗಬೇಕು ಅಂತ ಅನಿಸಲ್ಲ. ಬಟ್ ಇದೆಲ್ರಿಗೂ ಇದೇ ಥರ ಅನಿಸುತ್ತಾ ಇಲ್ಲ ನನಗೆ ಮಾತ್ರ ಹಿಂಗೆ ಅನಿಸುತ್ತಾ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಸೊ ನಿಮ್ಗೆ ಯಾರಿಗಾರು ಹಿಂಗೆ ಅನಿಸಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೀವು ನೋಡ್ತಾ ಇರ್ಬೋದು, ಮುಂದೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ಇಲ್ಲಿ ಹಸುಗಳೆಲ್ಲ ಅಡ್ಡ ಬಂದಿತ್ತು. ಈ ಥರ ಹಸುಗಳು ನೋಡಿರೋದು ಕಮ್ಮಿನೇ. ಏನಂದರೆ ಅದೇ ಬೇರೆ ಥರ ಅಂದರೆ ದೊಡ್ಡ ಹಸುಗಳೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ನೋಡಿದ್ದೀನಿ. ಸೊ ಇದನ್ನು ಕೇಳ್ತಾ ಇದ್ದೆ ಹಸ್ಬೆಂಡ್ಗೆ, ಅದಕ್ಕೆ ಅವ್ರು ಹೇಳಿದ್ರು ಹೌದು ಈ ಕಡೆ ಎಲ್ಲ ಇದೇ ಥರನೇ ಅಂದರೆ ಬೆಳೆಸೋದು, ಇದೆಲ್ಲ ನಾಟಿ ಹಸುಗಳು ಅಂತ ಅವರಲ್ಲಿ ಎಕ್ಸ್ಪ್ಲೇನ್ ಮಾಡ್ಕೊಂಬಂದರು. ಸೊ ನೋಡ್ತಾ ಇರ್ಬೋದು. ನಾವು ಇದಾದಮೇಲೆ ಜರಿ ಫಾಲ್ಸಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಜರಿ ಫಾಲ್ಸಿಗೆ ಹೋಗಬೇಕು ಅಂತ ಅಂದರೆ ಏನಿಲ್ಲ, ಅಲ್ಲೇ ಜೀಪ್ ಇರುತ್ತೆ. ಒಂದು ಜೀಪಿಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಎಷ್ಟು ಜನ ಬೇಕಾದರೂ ಹೋಗ್ಬೋದು. ಅಂದರೆ ಎಷ್ಟು ಜನ ಅಂದರೆ ಒಂದು ಜೀಪಲ್ಲಿ ಎಷ್ಟು ಜನ ಹೋಗೋಕ್ಕಾಗುತ್ತೆ ಅಷ್ಟು ಜನ ಹೋಗ್ಬೋದು. ಮತ್ತು ನೀವೇನಾದರೂ ಬೇರೆಯವರು ಅಂದರೆ ನಿಮ್ಮ ಗ್ರೂಪ್ ಅಲ್ದಲ್ಲೇ ಬೇರೆ ಯಾರಾದರೂ ಇದ್ದರೆ ಶೇರಿಂಗಲ್ಲಿ ಬರ್ತೀವಿ ಅಂದರೆ ಇನ್ನೂ ಕಮ್ಮಿ ಬೀಳುತ್ತೆ.
ಶೇರಿಂಗಲ್ಲಿ ಹೋದರೂ ಬೆಟರ್ ಇದೆ, ಬಟ್ ಕೆಲವೊಂದು ಟೈಮು ಜನ ಜಾಸ್ತಿ ಇಲ್ದಲೇ ಇರೋ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕಾಗುತ್ತೆ. ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಡ್ಬೋದು ಅಂತ ಅನ್ನಿಸ್ತು, ವರ್ತ್ ಅಂತಲೇ ಅನ್ನಿಸ್ತು. Because ಕಾರಲ್ಲೆಲ್ಲ ಅಂದರೆ ಪರ್ಫೆಕ್ಟ್ ಡ್ರೈವಿಂಗ್ ಇದ್ದರೆ ಮಾತ್ರ ಹೋಗ್ಬೋದು. ಬಟ್ ಅಂದರೆ ನಮಗೆ ಬೆಂಗಳೂರಲ್ಲೆಲ್ಲ ಗಾಡಿ ಓಡಿಸಿ ಅಲ್ಲೆಲ್ಲ ಪರ್ಫೆಕ್ಟಾಗಿ ನಾವು ಓಡಿಸ್ತೀವೋ ಇಲ್ವೋ ಅನ್ನೋದು ಒಂದಿರುತ್ತೆ. ಸೊ ಅದರಿಂದ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಆರಾಮಾಗಿ ನೀವು ಜೀಪಲ್ಲಿ ಹೋಗ್ಬಿಟ್ಟು ಬರ್ಬೋದು.
ಇವಾಗ ನಾನು ತೋರಿಸೋದು ಜರಿ ಫಾಲ್ಸು. ಇದು ಬಂದು.
ಅತ್ತಿಗುಂಡಿ ಹತ್ರ ಇದೆ, ಅತ್ತಿಗುಂಡಿ ರೋಡಲ್ಲಿ. ಸೊ ನಾನು ಆವಾಗಲೇ ತೋರಿಸಿದ್ನಲ್ವ ಹೊನ್ನಮ್ಮನಹಳ್ಳ ಅಂತ. ಸೊ ಅದರಿಂದ ಮುಂದೆ ಹೋದ್ರೇ ಅಲ್ಲಿಂದ ಜೀಪ್ ಸಿಗುತ್ತೆ, ಜೀಪಲ್ಲಿ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಜೀಪ್ ಇಳ್ಕೊಂಡು ಸ್ವಲ್ಪ ವಾಕಬಲಲ್ಲಿ ಮುಂದೆ ಹೋಗಬೇಕು ಫಾಲ್ಸಿಗೆ. ಸೊ ನಾವಿಲ್ಲಿ ವಾಕಬಲಲ್ಲಿ ಹೋಗ್ತಾ ಇದ್ದೀವಿ, ವಾಕಬಲ್ ಡಿಸ್ಟೆನ್ಸೇ. ಸೊ ನಡ್ಕೊಂಡು ಹೋಗ್ಬೋದು ಆರಾಮಾಗಿ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ತುಂಬ ಒಂಥರ ಪ್ರಶಾಂತವಾಗಿತ್ತು, ಆ ಹಕ್ಕಿ ಸೌಂಡೆಲ್ಲ ಕೇಳೋಕ್ಕೆ ತುಂಬ ಚೆನ್ನಾಗಿತ್ತು. ನೀವು ನೋಡ್ತಾ ಇದ್ದೀರಾ ಇದೇ ಜರಿ ಫಾಲ್ಸ್. ಇಲ್ಲಿ ಜರಿ ಫಾಲ್ಸ್ ಅಂತಲೂ ಅಂತಾರೆ, ಸಗೀರ್ ಅಹಮದ್ ಫಾಲ್ಸ್ ಅಂತಲೂ ಅಂತಾರೆ. ಬಟ್ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಜರಿ ಫಾಲ್ಸ್ ಅಂತಲೇ ಹೇಳೋದು. ಸೊ ನಾವು ಇಲ್ಲಿಗೆ ಬಂದಿರೋ ನೆನಪು ನನಗೆ ಯಾವಾಗ ಅಂದರೆ, ನಾನು ಡಿಗ್ರಿಲಿರುವಾಗ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ವಿ. ಸೊ ಒನ್ ಟೈಮ್ ಅಷ್ಟೇ ಬಂದಿದ್ದು, ಇದಿವಾಗ ಸೆಕೆಂಡ್ನೇ ಟೈಮು, ಅಂದರೆ ಎರಡನೇ ಸಲ ಹೋಗಿ ಬರ್ತಾ ಇರೋದು. ಸೊ ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ರಿಟರ್ನು ಜೀಪಲ್ಲೇ ಕರ್ಕೊಂಡೋಗಿ ನಾವು ಗಾಡಿ ಎಲ್ಲಿ ಪಾರ್ಕ್ ಮಾಡಿರ್ತೀವಿ ಅಲ್ಲೇ ನಮಗೆ ಬಿಡ್ತಾರೆ. ಸೊ ಅಲ್ಲೂ ತುಂಬ ಸ್ವಲ್ಪ ಹೊತ್ತು ಆಟ ಆಡಿದ್ವಿ, ಏಕೆಂದರೆ ಪಾಪು ಇದ್ದಿದ್ದ ಕಾರಣ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಸೊ ನಾವು ರಿಟರ್ನ್ ಬಂದ್ವಿ, ಏಕೆಂದರೆ ತುಂಬ ಕೋಲ್ಡ್ ಅಂದರೆ ತುಂಬಾ ಕೋಲ್ಡ್ ಇತ್ತು ವೆದರು. ಸೊ ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತ ಬಂದುಬಿಟ್ವಿ. ರಿಟರ್ನ್ ನಾವು ಬಂದು ರಿಟರ್ನ್ ನಾವು ಎಲ್ಲಿ ಹತ್ಕೊಂಡಿರ್ತೀವಿ, ನಮ್ಮ ಗಾಡಿ ಎಲ್ಲಿ ಪಾರ್ಕ್ ಮಾಡಿರ್ತೀವಿ ನಮ್ಗೆ ಅಲ್ಲೇ ಬಿಡ್ತಾರೆ. ಸೊ ನೀವು ಈ ಥರ ಜೀಪ್ಗಳು ಬೇಕು ಅಂತ ಅಂದರೆ ಚಿಕ್ಕಮಂಗ್ಳೂರಿಂದ, ಅಂದರೆ chikkamagalur ಸಿಟಿಯಿಂದನೂ ನೀವು ಬುಕ್ ಮಾಡ್ಕೊಂಡು ಬರ್ಬೋದು. ಸೊ ನೋಡಿ, ಈ ರೋಡ್ಗಳಲ್ಲೆಲ್ಲ ಒಂದು ಗಾಡಿ ಪಾಸ್ ಆದಮೇಲೆ ಇನ್ನೊಂದು ಗಾಡಿ ಪಾಸ್ ಆಗೋಕ್ಕಾಗೋದು. ಸೊ ಇಂಥ ಇಂಥ ಕಡೆ ಎಲ್ಲ ನಾವು ಗಾಡಿ ತೊಗೊಂಡು ಹೋಗೋದ್ರಲ್ಲಿ ಹುಷಾರಾಗಿರಬೇಕು. ಸೊ ನೋಡ್ತಿರ್ಬೋದು, ವ್ಯೂ ತೋರಿಸ್ತಾ ಇದ್ದೀನಿ ಮೇಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬಾ ಚೆನ್ನಾಗಿತ್ತು. ನಾನಂತೂ ತುಂಬ ಒಂದು ಏನಂದರೆ ತುಂಬ ಎಲ್ಲೋ ಬಂದಿದ್ದೀನಿ, ಸ್ವರ್ಗದಲ್ಲಿದ್ದೀನಿ ಅಂತಲೇ ಅನ್ನಿಸ್ತಾ ಇತ್ತು. ತುಂಬ ಖುಷಿ ಆಗ್ತಾಯಿತ್ತು ನನಗೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ನಾನು ಯಾವುದೇ ಹೊಸ ವೀಡಿಯೋ ಮಾಡಿದ್ರು. ಸೊ ನಾನು ಇದೇ ರೀತಿ ಟ್ರಾವೆಲಿಂಗ್ ಆಗ್ಬೋದು, ಕುಕ್ಕಿಂಗ್ ಕುಕ್ಕಿಂಗ್ ಆಗ್ಬೋದು, ಇದೇ ರೀತಿ ನಾನು ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತೀನಿ. ಸೊ ನಿಮಗೆ ಯಾವ ರೀತಿ ಆದರೂ ಡೌಟ್ಸ್ ಅಥವಾ ಬೇರೆ ನಾನು ಡೈಲಿ ವ್ಲಾಗ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದು ಆಗ್ಬೋದು, ಇದು ಈ ಥರ ಎಲ್ಲ ವ್ಲಾಗ್ಸ್ ಮಾಡಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye.